ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತು D-Martಲ್ಲಿ ಇದು ನೋಡಿ ಬೆಸ್ಟ್ ಆಫರು, ತುಂಬ ಚೆನ್ನಾಗಿದೆ. ಇದು ಸರ್ಫ್ ಎಕ್ಸೆಲ್ 4 ಲೀಟರ್, ಒಂದು 6-7 ಮಂತ್ಸ್ ಅಂತೂ ಮಾತಾಡೋಂಗೇ ಇಲ್ಲ. 471, 470 ಸಮಥಿಂಗ್ ಇದೆ. ಇದು MRP ಬಂದು 7, ಸಾರಿ, ಇದು 1 ಸೆಕೆಂಡ್, ಇದು MRP ಎಷ್ಟಿದೆ ಅಂತ ನೋಡೋಣ. MRP ಬಂದು 795 ಹತ್ತತ್ರ, ನಿಮಗೆ 800 ಅಂತ ಅಂದ್ಕೊಳ್ಳಿ. ಇದು ಬಂದು 470ಗೆ ಸಿಕ್ತು. ಬಟ್ ನಾವು ಒಂದು ಬಾಟಲ್ ಮನೇಲಿದ್ರೆ ಆರಾಮಾಗಿ ಉಯ್ಕೊಂಡು ಇದನ್ನು ಸೇವ್ ಮಾಡ್ಕೊಂಡು ಒಂದು 6-7 ಮಂತ್ಸ್ ಮಾತಾಡೋಂಗೆ ಇಲ್ಲ. ನಿಜವಾಗ್ಲೂ ವರ್ತ್ ಅನಿಸುತ್ತೆ ಈ ಪ್ರಾಡಕ್ಟ್ ನನಗೆ. ಇದು ಅಷ್ಟೇ ಸಾಫ್ಟ್ ಟಚ್ಚು, ಇದು ಕಂಫರ್ಟು ಯೂಶ್ವಲಿ ಯೂಸ್ ಮಾಡ್ತಾ ಇರ್ತೀವಿ. ಇದನ್ನು ಒಂದು 4 ರುಪೀಸ್ 5 ರುಪೀಸ್ ತೊಗೊಂಬರ್ತಾ ಇರ್ತೀವಿ. ಅಲ್ಲಿ ರೀಫಿಲ್ ಪ್ಯಾಕ್ ಅಂತೂ ನಮಗೆ ಲೆಕ್ಕನೇ ಸಿಕ್ಕಲ್ಲ ಎಷ್ಟು ಬಳಸ್ತಾ ಇದ್ದೀವಿ ಅಂತ. ಸೊ ಇದನ್ನು ಒಂದು ಮಾತಾಡೋಂಗಿಲ್ಲ, ಒಂದು 5-6 ಮಂತ್ಸ್ ಅಂತ ಇದನ್ನು ತೊಗೊಂಡು ಬಂದೆ. ಇದು ಕಾಸ್ಟ್ ಬಂದು ಇದು ಕಾಸ್ಟ್ ಎಷ್ಟಿದೆ ಗೊತ್ತಾ? ಇದು 480 ಇದೆ. ಬಟ್ ಅಲ್ಲಿ ನಮಗೆ 300 ಇದೆ, 300 ಇದು. ಆ್ಯಂಡ್ ಎಣ್ಣೆನೂ ವರ್ತು. ಎಲ್ಲ ಇಷ್ಟು ಐಟಮ್ಗೆ ಓವರಾಲ್ ನಿಮಗೆ 338 ಸಮಥಿಂಗ್ ಏನೋ ಆಯಿತು. ಓಕೆ, ವರ್ತ್ ಅನಿಸುತ್ತೆ. ಆ್ಯಂಡ್ ಇದೊಂದು ಕಾರ್ಗೆ ಫ್ಯಾನ್ ಬೇಕಾಗಿತ್ತು, ಸೊ ಫ್ಯಾನ್ ಒಂದು ಪರ್ಚೇಸ್ ಮಾಡಿದ್ವಿ. ಇದು ಬಂದು ಇವಾಗ ವಿಂಟರ್ ಸೀಸನ್ ಆಗಿರೋದ್ರಿಂದ 549 ಇದೆ. ಇದನ್ನೇ ನಾನು ಲಾಸ್ಟ್ ಇಯರ್ ಸಮ್ಮರಲ್ಲಿ ಹೋಗಿ ಕೇಳಿದಾಗ 700 ಸಮಥಿಂಗ್ ಚೇಂಜ್ ಅಂತ ಇತ್ತು. ಯೂಶ್ವಲಿ ಕಾರಲ್ಲಿ AC ಹಾಕ್ಕೊಳ್ಳೋದು ಬೇಡ ಅಂತ ಎಮರ್ಜೆನ್ಸಿಗೆ ಇದನ್ನೇ ತೊಗೊಳ್ಳೋಣ ಅಂತ. ಚೆನ್ನಾಗಿದೆ ಇದು. ನೋಡಿ, ಇಲ್ಲಿ ಚಾರ್ಜರ್ ಇದೆ. ಸೊ ಇಲ್ಲಿ ಚಾರ್ಜಿಂಗ್ ಮಾಡ್ಕೊಳ್ಳೋದು. ಆ್ಯಂಡ್ ಇದು ಲೈಟ್ ಕೂಡ ಬರುತ್ತೆ, ಸಾರಿ, ಸೆನ್ಸರ್ ಮುಖಾಂತರ ಲೈಟ್. ಒಂದು ಸೆಕೆಂಡ್, ಒಂದು ಇದರಲ್ಲ ನೋಡಿ ಫುಲ್ಲು ಸಖತ್ತಾಗಿದೆ, ಗಾಳಿ ಚೆನ್ನಾಗಿ ಬೀಸ್ತಾ ಇದೆ ಇದು. ಆ್ಯಂಡ್ ನಿಮ್ಗೆ ಲೈಟ್ ಬೇಕು ಅಂದರೂ ಹಿಂದೆಗಡೆ ಲೈಟ್ ಇದೆ, ಲೈಟು ಇದೆ, ಯೂಸ್ ಆಗುತ್ತೆ ಎಮರ್ಜೆನ್ಸಿಗೆ. ಸಮ್ಮರಲ್ಲಂತೂ ಬೇಕೇ ಬೇಕು ಕಾರಲ್ಲಿ ಓಡಾಡೋರಿಗೆ. ಸೊ ಇದು ಯಾವುದಕ್ಕೆ ಬೇಕಾದ್ರೂ ಯೂಸ್ ಮಾಡ್ಕೋಬೋದು, ಸ್ಟಡಿ ಟೇಬಲ್ಗೂ ಯೂಸ್ ಮಾಡ್ಕೋಬೋದು. ಆರಾಮಾಗಿ ಚಾರ್ಜ್ ಮಾಡಿಕೊಂಡ್ರೆ 6 to 7 hours ಇದೆಯಂತೆ. ಸೊ ಇದಕ್ಕೆ ವಾರಂಟಿ ಏನಿಲ್ಲ, ವಾರಂಟಿ ಏನು ಕೊಟ್ಟಿಲ್ಲ. ಓಕೆ, D-Martಲ್ಲಿ ಈ ಬಾರಿ ಆಫರ್ ತುಂಬ ಚೆನ್ನಾಗಿ ನಡೀತಿದೆ. ಹೋಗೊಂದ್ಸತಿ ಪರ್ಚೇಸ್ ಮಾಡ್ಕೊಳ್ಳಿ. ಇದು ಆಫ್ ಮಾಡೋದು ಹೆಂಗಪ್ಪ? ಆಫ್ ಆಯಿತಾ?
ಹಾಂ, ನೋಡಿ, ಆಫ್ ಆಗಿದೆ ಇದು. ಲೈಟ್ ಆಫ್ ಮಾಡಬೇಕಂದ್ರೆ ಸೆನ್ಸರ್ ಇದು, ಸಾರಿ, ಹೆಂಗಿದೆ ಆಫ್ ಮಾಡೋದು? ಇದು ಆಫ್ ಆಗಿದೆ. ಓ, ಇದು ರೈಸ್ ಮಾಡ್ಕೊಳ್ಳೋದು, ಇದು ಆಫ್ ಮಾಡೋದು. ಆ್ಯಂಡ್ ಲೈಟ್ ಇದ್ರ ಪಕ್ಕದ್ದು. ಹಾಂ, ಇದು ಪಕ್ಕದ ಲೈಟ್ ಆಫ್ ಆಗುತ್ತೆ. ಚೆನ್ನಾಗಿದೆ ಇದು. ಯೂಸ್ ಮಾಡ್ಕೊಳ್ಳೋರು ಯೂಸ್ ಮಾಡ್ಕೊಳ್ಳಿ. ಸ್ಟಡಿ ಟೇಬಲಲ್ಲಿ ಮಕ್ಕಳು ಓದ್ತಾ ಇರ್ತಾರೆ, ಸಮ್ಮರಲ್ಲಿ ಬೇಕಾಗುತ್ತೆ ಫ್ಯಾನು, ಆರಾಮಾಗಿ ಯೂಸ್ ಮಾಡ್ಕೋಬೋದು ಇದನ್ನು. ಆ್ಯಂಡ್ ತುಂಬಾ ಚೆನ್ನಾಗಿರೋ ಗ್ರೇಟ್ ಗ್ರೇಟ್ ಆಫರ್ಸ್ಗಳಿತ್ತು. ಒಂದ್ಸತಿ ಡಿ-ಮಾರ್ಟ್ಗೆ ಹೋಗಿ ಪರ್ಚೇಸ್ ಮಾಡಿ, ಒಂದು 4-5 ಮಂತ್ಸ್ ಅಷ್ಟು ಮಾತಾಡೋಂಗಿರಲ್ಲ. ಇದು ಅಷ್ಟೇ, GRBನೂ ಅಷ್ಟೇ. ಇದು ನನಗೆ ವರ್ತ್ ಅನಿಸ್ತು. 250 ಸಮಥಿಂಗ್ ಇರೋದು 140 ಇದು GRBದು. ಸೊ ತೊಗೋಬೇಕಾರೆಲ್ಲ ಬ್ರ್ಯಾಂಡೆಡ್ ತೊಗೊಬೇಕಲ್ಲ. ಆ್ಯಂಡ್ ಇದು ಅಷ್ಟೇ, ಇದು ಬಂದು 50 ರುಪೀಸು. ನೋಡಿ, ಇದು ಫುಲ್ಲು ಜಾಗ್ರಿ ಬಂದು ಫುಲ್ ಪೀಸ್ ಪೀಸ್ ಥರ ಮಾಡಿದ್ದಾರೆ. ಆರಾಮಾಗಿ ಟೀಗೆಲ್ಲ ಯೂಸ್ ಮಾಡ್ಕೊಬೋದು ಇದನ್ನು. ಎಣ್ಣೆನೂ ಅಷ್ಟೇ 270. ಆ್ಯಂಡ್ ದೀಪದ ಎಣ್ಣೆನೂ ಅಷ್ಟೇ 72, 71 ಸಮಥಿಂಗ್ ಇದೆ. ಆ್ಯಂಡ್ ಓಕೆ, ಡಿ ಮಾರ್ಟಲ್ಲಿ ಪಾರ್ಕಿಂಗ್ ಮಾಡಾದಮೇಲೆ ಇನ್ನೊಂದು ನನಗೆ ಗೊತ್ತಿರಲಿಲ್ಲ, ಡೈರೆಕ್ಟಾಗೆ ನಾನು ಪಾರ್ಕಿಂಗ್ ಚಾರ್ಜ್ನೆಲ್ಲ ಪೇ ಮಾಡಿಬಿಡ್ತಿದ್ದೆ. ಸೊ ನಾವು 500 ಎಬೋವ್ ಚಾರ್ಜ್ ಪೇ ಮಾಡಿದ್ರೆ ಪಾರ್ಕಿಂಗು ನಾವು 2 ಅವರ್ಸ್ ಮಾಡ್ತೀವೋ 4 ಅವರ್ಸ್ ಮಾಡ್ತೀವೋ ಗೊತ್ತಿಲ್ಲ, ಆದರೆ ಪಾರ್ಕಿಂಗ್ ಚಾರ್ಜ್ ಏನು ಪೇ ಮಾಡೋಂಗಿಲ್ಲ. ಇಲ್ಲಾಂದರೆ ಅವರ್ ಅವರ್ಗೂ ಪೇ ಮಾಡಬೇಕಾಗುತ್ತೆ. 30 ರುಪೀಸ್ ಕಟ್ಟಿ, ಇಲ್ಲ 60 ರುಪೀಸ್ ಕಟ್ಟಿ ಅಂತಾರೆ. ಸೊ ಡಿ ಮಾರ್ಟ್ಗೆ ಹೋದರೆ ನೀವು ಡಿ ಮಾರ್ಟಲ್ಲಿರೋ ಬಿಲ್ನ ತೋರಿಸಿದ್ರೆ ನಿಮಗೆ ಖಂಡಿತವಾಗ್ಲೂ ಪಾರ್ಕಿಂಗ್ ಚಾರ್ಜ್ ಇರಲ್ಲ. ಇದೊಂದು ನೀವು ಯೂಸ್ ಮಾಡ್ಕೊಳ್ಳಿ. Thank you for watching. ಹೋಗಿ ಬರಲಾ? Bye bye. One more thing, ಈ ಸರ ಇದೆಯಲ್ಲ, ಜಸ್ಟ್ 100 ರುಪೀಸು. ಮಲ್ಲೇಶ್ವರಮಲ್ಲಿ 2 ಲೇಯರ್ 100 ರುಪೀಸು, 3 ಲೇಯರ್ ಬಂದು 180 ರುಪೀಸ್. ನಿಮ್ಗೆ ಏನಾರ ಬೇಕು ಅಂತ ಅಂದರೆ ಖಂಡಿತವಾಗ್ಲೂ ಅದು ಅಡ್ರೆಸ್ಸಲ್ಲಿ ಯಾವ ಅಜ್ಜಿ ಮಾರುತ್ತೆ ಅಂತ ಎಲ್ಲ ವೀಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ. Thank you.